ಎಲ್ಲಪ್ಪ ಅಂತ ಹೊಸಳ್ಳಿ ತಾಣದವ್ರು ಇವರು. ಇವರು ಹುಡ್ದಾಗಿಂದ ತಾತ ಮುತ್ತಾತನ ಕಾಲದಿಂದ ದೊಡ್ಡ ರೈತರು ಇವರು.
ಅಲ್ಲೇ ನೋಡಿ, ಅಲ್ಲೇ ನೋಡಿ.
ದೊಡ್ಡ ರೈತರು ಇವರು ಅಂದರೆ ಹೋರಿಗಳು ಕಟ್ಕೊಂಡು ದೊಡ್ಡ ರೈತ, ಬೋರ್ವೆಲ್ ಇದೆ, ಹೋರಿಗಳಿಗೋಸ್ಕರನೇ ಜೀವನ ಮಾಡ್ಕೊಂಡ್ಬಂದರು. ಪ್ರತಿ ಜಾತ್ರೆಗೂ ದೊಡ್ಡ ದೊಡ್ಡ ಹೋರಿಗಳು, 10 ಜೊತೆ ಹೋರಿಗಳು ಕಟ್ತಾ ಇರ್ತಾರೆ ಇವರು. ಮದುವೆಗೆ ಇವ್ರಿಗೆ ಅವಕಾಶ ಸಿಕ್ಕಿದ್ರೆ ಚೌಟ್ರಿಗಿಂತ ದೊಡ್ಡದಾಗೆ ಎತ್ತುಗಳಿಗೇನೆ ಒಂದು ಮಂಟಪ ಮಾಡಿಸ್ಬಿಟ್ಟಿರೋರು. ಅವಕಾಶ ಇಲ್ಲ, ಜಾಗ ಇಲ್ಲ ಟೌನಲ್ಲಿ ಅಂತ ಹೇಳ್ಬಿಟ್ಟು ಈ ಲೆಕ್ಕಕ್ಕೆ ಇದು ಮಾಡಿದ್ದಾರೆ. ಕೋಟಿ ಕೋಟಿ ಹಣ ಖರ್ಚು ಮಾಡಿ ಪ್ಯಾಲೇಸ್ ಗ್ರೌಂಡ್ಗಳಲ್ಲಿ ಮದುವೆ ಮಾಡೋರಿಗೆ ಮಾದರಿ ಆಗ್ಬೇಕು ಕರ್ನಾಟಕ ಜನತೆಗಳಿಗೆ ಅಂತ ಹೇಳ್ಬಿಟ್ಟು ಎಲ್ಲ ಜನ ಕರ್ನಾಟಕ ಜನಗಳಿಗೆ ಮತ್ತು ರೈತರಿಗೆ ಮಾದರಿ ಆಗ್ಬೇಕು ಈ ಮದುವೆ. ಯಾಕಪ್ಪ ಅಂದರೆ ಹೋರಿಗಳದ್ದು ಎತ್ತುಗಳದ್ದು ಆಶೀರ್ವಾದ ತಗೊಂಡು ಮೊದಲು ಎತ್ತುಗಳ ಆಶೀರ್ವಾದ ತಗೊಳ್ಳಿ, ಆಮೇಲೆ ನನ್ನ ಮಗನಿಗೆ ಆಶೀರ್ವಾದ ಮಾಡಪ್ಪ ಅಂತೇಳಿ ಎಂಟ್ರೆನ್ಸ್ಗೆ ಎತ್ತುಗಳನ್ನ ಕಟ್ಟಿದ್ದಾರೆ ಅವರು.
ಎಲ್ಲ
ಎತ್ತುಗಳು ನೋಡ್ತಾ ಇದ್ದಾರೆ ಅಂದರೆ ಅದು ಡಿಫ್ರೆಂಟಾಗಿ ಕಾಣ್ತಿದೆ ಸರ್ ಎಲ್ರಿಗೂ. ಫಸ್ಟು ಎತ್ತುಗಳ ಆಶೀರ್ವಾದ ತಗೊಳ್ಳಿ, ನಾವು ರೈತರು, ನಾವು ರೈತರ ಮಕ್ಕಳು ಅನ್ನೋದನ್ನ ಕರ್ನಾಟಕದ ಜನತೆಗೆ ಸಾರಿ ಸಾರಿ ತೋರಿಸ್ತಾ ಇದ್ದಾರೆ. ಮದುವೆಯಲ್ಲಿ ತುಂಬ ಜನಗಳು ಸಡಗರ ಸಂಭ್ರಮ ಅಂತ ವಿಚಾರಗಳಲ್ಲೆಲ್ಲ ಫಸ್ಟು ಎತ್ತುಗಳ ಆಶೀರ್ವಾದ ತಗೊಳ್ಳಿ, ಆಮೇಲೆ ನನ್ನ ಮಗನಿಗೆ ಆಶೀರ್ವಾದ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು ಜನಗಳಿಗೆ ಸಾರ್ತಾ ಇದ್ದಾರೆ.
ಅಂದರೆ
ಅದೇ ಎಲ್ಲಪ್ಪವರು ಒಬ್ಬ ರೈತನಾಗಿ ಏನು ಮಾಡಬೇಕು ಅದನ್ನು ಎತ್ಕಟ್ಟಿದ್ದಾರೆ ಕರ್ನಾಟಕ ಜನತೆಗಳಿಗೆ.
ಮದುವೆ ಮನೆಯಲ್ಲಿ ಎಷ್ಟೇ ಅದ್ದೂರಿತನ ಬಂದರೂ ಕೂಡ ಹಳ್ಳಿಯ ಸೊಗಡು ಹೋಗ್ತಾ ಇಲ್ಲ ಅಲ್ವಾ ಸರ್? ಇದು ನೋಡಿ.
ಸರ್, ಅದು ರಕ್ತದಲ್ಲೇ ಬಂದಿದೆಯಲ್ಲ.
ಹ್ಮ್
ಈಗೇನೋ ಸ್ವಲ್ಪ ಜನ ಸಿಟಿ ಲಿಮಿಟ್ಸಲ್ಲಿ ಬೇರೆ ಥರ ಏನು ಮಾಡ್ತಾರೆ, ಅವ್ರುಗಳಿಗೆ ಇದನ್ನು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಅವ್ರ ರಕ್ತದಲ್ಲೇ ಬಂದಿದೆ. ನಮಗೆ ಮದುವೆ ಸಡಗರ ಸಂಭ್ರಮ ದೊಡ್ಡದಲ್ಲ, ನಮ್ಮ ಎತ್ತು ನಾವು ಬೆಳೆದು ಬಂದ ರೀತಿಯೇ ದೊಡ್ಡದು ಅನ್ನೋದು ತೋರಿಸ್ಕೊಡ್ತಾ ಇರೋದು. ಅದು ದೊಡ್ಡತನ ಇವ್ರದ್ದು. ಇಂಥ ರೈತರುಗಳು ಬೇಕು ಸರ್ ನಮ್ಮ ಕರ್ನಾಟಕಕ್ಕೆ.
ಮದುವೆ ಗಂಡುಗೆ ಹೆಣ್ಣಿಗಿಂತ ಎತ್ತುಗಳೇ ಆಕರ್ಷಣೆ ಆಗಿದೆ ಮದುವೆ ಮನೆಯಲ್ಲಿ.
ಎತ್ತುಗಳಿಗೆ ಆಕರ್ಷಣೆ. ಇದನ್ನು ಒಂದು ವಾರದಿಂದ ಸ್ಟೇಜ್ ರೆಡಿ ಮಾಡ್ತಿದ್ದಾರೆ. ಒಂದು ವಾರದಿಂದ ಇದಕ್ಕೆ ತೊಳೆಯೋದು, ಅದಕ್ಕೆ ಇದು ಮಾಡೋದೆಲ್ಲ ಮಾಡ್ತಾ ಇದ್ದಾರೆ. ಆ ಹಸುಗಳಿಗೆ ಅದು ಎತ್ತುಗಳಿಗೆ ಏನು ಬೇಕೋ ಅದರ ಆರೈಕೆಗಳು ಏನು ಬೇಕೋ, ಮದುವೆಗೆ ನಿಲ್ಸಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ಇನ್ನೂ 4-5 ಜೊತೆ ಊರಲ್ಲಿದೆ ಸರ್ ಅವ್ರ ಹತ್ರ, ಮನೇಲಿದೆ. ಶೆಡ್ಡಲ್ಲಿ ಯಾವಾಗಲೂ 4-5 ಜೊತೆ ಇದ್ದೇ ಇರುತ್ತೆ ಎತ್ತುಗಳು ಅವ್ರ ಹತ್ರ. ಘಾಟಿ ಜಾತ್ರೆ ಬಂದಾಗ ಮೆರವಣಿಗೆ ಅಂದರೆ ತಪ್ಪೆ ತರಿಸಿ, ಬ್ಯಾನ್ ಸೆಟ್ ತರಿಸಿ, ಹಾರಗಳು ಹಾಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರೆ ಘಾಟಿ ಜಾತ್ರೆಗೆ ಅವರು.
ಈ ಚೌಟ್ರಿ ಮಾಲೀಕರು ಅನುಮತಿ ಕೊಟ್ರಾ?
ಅಂತ ದೊಡ್ಡ ರೈತರವರು. ಚೌಟ್ರಿ ಮಾಲೀಕರ ಹತ್ರ ಅನುಮತಿ ತೊಗೊಂಡೇ ಚೌಟ್ರಿ ಬುಕ್ ಮಾಡಿದ್ದು ಸರ್.
ಹಾಂ
ನಮಗೆ ಈ ಚೌಟ್ರಿಗೆ ಈ ಥರ ಎತ್ತುಗಳು ನಿಲ್ಲಿಸ್ತೀವಿ ಅಂತ ಅನುಮತಿ ತೊಗೊಂಡೇ ಚೌಟ್ರಿ ಬುಕ್ ಮಾಡಿದ್ದು. ಬೇರೆ ಎಲ್ಲ ಚೌಟ್ರಿಗಳು ಕೇಳಿದ್ರು ಕೊಡಲ್ಲ ಅಂದಾಗ ಇದೇ ಚೌಟ್ರಿ ಬುಕ್ ಮಾಡಿದ್ದಾರೆ.
ಹಾಂ, ನಿಮ್ಮ ಹೆಸರು?
ಕುಮಾರ್ ನಾಯಕ್ ಅಂತೇಳಿ, ಹೊಸಳ್ಳಿ ತಂಡ.
ಓಕೆ.
ನಾವು ನಮ್ಮ ಮುತ್ತಾತ ತಾತನ ಕಾಲದಾಗಿಂದ ಅವಕ್ಕಾಗಿ ಹುಟ್ಟಿರೋದು ನಾವು.
ಹಾಂ
ಅವಿಂದನೇ ಅನ್ನ ತಿಂದಿರೋದು, ನಾವು ದುಡ್ದಿರೋದು ಅವಿಂದನೇ, ನಾವು ಇಷ್ಟೆಲ್ಲ ಮಾಡ್ತಾ ಇರೋದು ಅವಿಂದನೇ.
ಹಾಂ ಹಾಂ.
ಅದಕ್ಕೋಸ್ಕರ ನಾವು ಕಟ್ಟಿರೋದು.
ಈ ಥರ ಮಾಡ್ಬೇಕಂತ ಯಾವಾಗ ಅನ್ಸುತ್ತೆ ಸರ್ ನಿಮಗೆ?
ನಮ್ಗೆ ಇಲ್ಲಿ ಮದುವೆ ಮಾಡಬೇಕು ಅನ್ಕೊಂಡಾಗೆ ಅನ್ನಿಸ್ತು ನಮ್ಗೆ.
ಹಾಂ ಹಾಂ
ನಮ್ಮ ಜೀವಮಾನ ಪೂರ್ತಿ ಇದ್ರಾಗೆ ಕಾಲ ಕಳೆದಿರೋದು.
ಹಾಂ ಹಾಂ. ಯಾರ್ದು ಮದುವೆ?
ಮಗಂದು ಮಗಂದು ಮದುವೆ
ಹಾಂ ಹಾಂ. ಇಲ್ಲಿ ಹೆಂಗೆ ಸಿದ್ಧತೆ ಮಾಡ್ಕೊಂಡ್ರಿ ಕಲ್ಯಾಣ ಮಂಟಪದಲ್ಲಿ?
ನಾವು ಇಲ್ಲಿ ಕಟ್ಟಬೇಕು ಅಂತ ಅದೇ ಕೆಲಸ ಮದುವೆಗಿಂತ ಮುಖ್ಯವಾಗಿ ಇದನ್ನೇ ರೆಡಿ ಮಾಡಿಸ್ತೀವಿ.
ಹಾಂ ಹಾಂ ಹಾಂ. ಯಾವ ತಳಿ ಇವು?
ಹಳ್ಳಿ ಕಾರ್ತದೆ
ಹಳ್ಳಿಕಾರ್. ಹಾಂ ಹಾಂ. ನಿಮಗೆ ಕೃಷಿಗೆ ಅನುಕೂಲ ಆಗ್ತಾ ಇದೆ ಸರ್ ಇವೆಲ್ಲ?
ನಾವು. ಅದು ನಮಗೆ ಖುಷಿ ಅಂದರೆ ನಮ್ಗೆ ಹಗಲು ರಾತ್ರಿ ನಿದ್ದೆ ಕೆಟ್ಟಬೇಕಾದ್ರೆ ಅವ್ನು ಸಾಕ್ತೀವಿ ನಾವು.
ಹಾಂ ಹಾಂ ಹಾಂ.
ಆ ಥರ
ಮದುವೆ ಮನೆಯಲ್ಲಿ ಈಗ ಹೆಣ್ಣುಗಳಿಗಿಂತ ಇದೇ ಆಕರ್ಷಣೆ.
ಇದೇ ನಮಗಿದೆ ಮುಖ್ಯ, ನಮ್ಗೆ ಮೇನ್ ಇದೆ ದೊಡ್ಡದು ಇದು.
ಹಾಂ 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 ಹಾಂ. ಇವು ಎಷ್ಟು ವರ್ಷದ ಸರ್ ಇವೆಲ್ಲ?
ಅಷ್ಟೇ ಅಲ್ಲ, ಒಂದು 3 ವರ್ಷದ್ದು ಇನ್ನು ಈಗ 4ರಲ್ಲಿ ಬಂದೆ.
ಹಾಂ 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 ಹಾಂ. ಯಾವ ಊರು?
ನಮ್ದು ಇಲ್ಲಿ ಹೊಸಳ್ಳಿ, ಇಲ್ಲಿ ತಾಂಡ ಹೊಸಳ್ಳಿ.
ಹಾಂ ಹಾಂ. ಅಂದರೆ ನಿಮ್ಮ ಅಪ್ಪ ತಾತರ ಕಾಲ?
ನಮ್ಮ ಅಪ್ಪ ನಮ್ಮ ತಾತನ ಕಾಲದಾಗಿಂದ ಕೊಟ್ಟಿದ್ದಾರೆ.
ಹಾಂ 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 ಹಾಂ.
ಅವತ್ತಿನ ಅವರು ಬಿಟ್ಟಿಲ್ಲ, ನಾವು ಬಿಡಲ್ಲ, ಮುಂದಕ್ಕೆ ನಮ್ಮ ಮಕ್ಕಳು ಬಿಡಲ್ಲ.
ಇದೊಂಥರ ಹೊಸ ಥರ ಅನುಭವ, ಹೊಸ ಖುಷಿ ಆಗ್ತಾ ಇಲ್ವಾ ನಿಮಗೆ?
ನಮಗಿದು ಖುಷಿ ಅಂದರೆ ಅವು ಏನೋ ಆನಂದ ನಮಗಿದು.
ಹಾಂ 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 ಹಾಂ.
ಹಾಂ, ನಿಮ್ಮ ಹೆಸರು ಫುಲ್ ಹೆಸರು?
ಎಲ್ಲಪ್ಪ ಎಲ್ಲಪ್ಪ ಎಲ್ಲ ಹೊಸ ಹೊಸ.
ಎಲ್ಲ ಹೊಸಳ್ಳಿ. ಓಕೆ.
ನಮ್ಗೆ ಮೂರು ಜೊತೆ ಇವೆ, ಅದ್ರಾಗ ಒಂದು ಜೊತೆ ಮಾತ್ರ ಇಲ್ಲಿ ಕಟ್ಟಿದ್ದೀನಿ, ಎರಡು ಜೊತೆ ಮನೆ.
ಹಾಂ ಹಾಂ, ಈ
ನಾವು ಘಾಟಿ ಜಾತ್ರೆಗೆ ಅಂತ, ನಾವು ಘಾಟಿ ಜಾತ್ರೆ ವರ್ಷ ವರ್ಷಕ್ಕೂ ನಾವು ಒಂದು ಐದಾರು ಜೊತೆ ಆದರೂ ಘಾಟಿಗೆ ಹೋಗ್ತೀವಿ.
ಹಾಂ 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 ಹಾಂ.
ಘಾಟಿ ಜಾತ್ರೆ ಮಾಡೇ ಮಾಡ್ತೀವಿ ನಾವು ಜಾತ್ರೆ ಸರ್.
ಇನ್ನೇನು ಸ್ಟಾರ್ಟ್ ಆಗುತ್ತೆ ಜಾತ್ರೆ? ಅದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಎಷ್ಟು ಬೆಲೆ ಬಾಳುತ್ತೆ?
ಇವು 2.5 ಲಕ್ಷ ಸರ್.
ಹಾಂ ಹಾಂ, ಓಕೆ.
ಸರ್.
ನಮ್ಮ ಹೆಸರು ಹರೀಶ್ ಅಂತ. ಇವು ನಮ್ಮ ಯಲ್ಲಪ್ಪಣ್ಣವ್ರದ್ದು ಹೋರಿಗಳು. ಮದುವೆಗೆ ಈಗ ಹೆಣ್ಣು ಗಂಡು ಹೋಗಿ ಪಾರ್ಲರಾಗ ರೆಡಿ ಆಗ್ತಾರೆ. ಆದ್ರೆ ರೈತರ ಮಕ್ಳು ಹಂಗಲ್ಲ, ಮೊದಲು ಹೋರಿ ರೆಡಿ ಮಾಡಬೇಕು. ನೋಡ್ರಿ, ಇವತ್ತು ಹೆಣ್ಣು ಮಲ್ಗೆವ ಮುಡ್ಕೊಂಡೈತೋ ಇಲ್ಲ, ಹೋರಿಗೆ ಮುಡ್ಸಿದೀವಿ, ಒಳ್ಳೆ ಹಾರ. ಇದೆಲ್ಲ ಮೊದಲು ನಿಲ್ಸ್ಬಿಟ್ಟಿದ್ರು. ಈಗ ಪ್ರತಿ ಮದುವೆಗೂ ಹಳ್ಳಿ ಕಾರ್ ಕಟ್ತಾವ್ರೆ ಜನ. ಅಲ್ಲಿ ಸ್ಟೇಜ್ ಮೇಲೆ ನೋಡಲ್ಲ, ಇಲ್ಲಿ ಬಂದು ಇದು ನೋಡ್ತಾರೆ ಫಸ್ಟು. ಇಲ್ಲಿ ನೋಡಿ ಆಮೇಲೆ ಮೇಲೆ ಹೋಗೋದು. ಅದರಿಂದ ಹಳ್ಳಿ ಕಾರ್ ಉಳಿಸ್ಬೇಕು, ಹಳ್ಳಿ ಕಾರ್ ಬೆಳೆಸ್ಬೇಕು. ಪ್ರತಿ ಮದುವೆಯಲ್ಲೂ ಇನ್ಮೇಲೆ ಹೋರಿಗಳು ಕಟ್ಟಕ್ಕೆ ನಮ್ಮ ರೈತರೆಲ್ಲ ಮುಂದೆ ಬರಬೇಕು. ಇನ್ನು ಹೆಚ್ಚಾಗಿ ಹಳ್ಳಿ ಕಾರ್ನ ಉಳಿಸ್ಬೋದು. ನಮ್ಮ ರೈತರೆಲ್ಲ ಇದೇ ಥರ ಪ್ರೋತ್ಸಾಹ ಕೊಟ್ರೆ ಪ್ರತಿ ಮದುವೆಗೂ ಕಟ್ಟಬೇಕು. ಚೌಟ್ರಿಯವ್ರ ಪರ್ಮಿಷನ್ ನಾವು ಕೇಳೋದಲ್ಲ, ಅವರೇ ಕೊಡಬೇಕು ಚೌಟ್ರಿಗೆ. ಅದರಿಂದ ಎಲ್ಲ ರೈತರು
ಅಲ್ಲೊಂದು ಆರಕ್ಷತೆ ನಡೀತಾರೆ, ಇಲ್ಲೊಂದು ಆರಕ್ಷತೆ ನಡೀತಾ ಇದೆ.
ಹ್ಞೂ ಅಣ್ಣ, ಅಲ್ಲಿ ಯಾರು ಜನ ಇಲ್ಲ ಅಣ್ಣ. ಮೇಲೆ ಹೋಗಿ ನೋಡ್ರಿ, ನೀವು ಬಂದು ಇಲ್ಲಿ ನೋಡ್ರಿ, ಸುತ್ತು ಕವರ್ ನೋಡ್ರಿ ಎಷ್ಟು ನಿಂತಿದ್ದಾರೆ. ಇದು ಬೇಕು. ಅದಕ್ಕೆ ಎಲ್ಲರೂ ಈಗ ಪ್ರತಿ ಮದುವೆಗೂ ಕಟ್ತಾ ಇದ್ದಾರೆ ಅಣ್ಣ ರೈತರು. ಎಲ್ಲ ಒಂದು ಫಂಕ್ಷನ್ ಆಗಲಿ, ಒಂದು ಶ್ರೀಮಂತ ಆಗಲಿ, ಪ್ರತಿ ಮದುವೆಯಲ್ಲೂ ಕಟ್ತಾ ಇದ್ದಾರೆ. ಮೊದಲು ಹೆಣ್ಣಿಗೆಲ್ಲನೂ ಇದು ಮಾಡೋರು, ಈಗ ಶ್ರೀಮಂತ ಎಲ್ಲ ಮಾಡ್ತಾರೆ. ಈಗ ನಾವು ಹೋರಿಗಳಿಗೆ ಹಸುಗಳಿಗೆ ಮಾಡ್ತಾವ್ರಣ್ಣ ಶ್ರೀಮಂತ. ಹಳೆ ಕಲೆ ಮತ್ತೆ ಬಂದಿದೆ ವಾಪಸ್. ಈಗ ಇನ್ನೂ ಒಂದು 5-10 ವರ್ಷದಲ್ಲಿ ಮನೆ ಮನೆಯಲ್ಲೂ ಹೋರಿ ಇರುತ್ತಣ್ಣ, ಪ್ರತಿ ಮನೆಯಲ್ಲೂ ಹೋರಿಗಳು ಇರುತ್ತೆ.